ಹಾಲು ನಾವು ಊಟಕ್ಕೆ ಮುಂಚೆ ತಗೋಬೇಕಾ ಅಥವಾ ರಾತ್ರಿ ಮಲ್ಕೊಳ್ಳೋ ಊಟ ಆದಮೇಲೆ ತಗೋಬೇಕಾ, ಹೇಗೆ ತಗೋಬೇಕು ನಾವು ಅಂತ ಎಲ್ಲರೂ ಕೇಳ್ತಾರೆ. ಇದು ಹಾಲು is a primary source of nourishment ಅಂತಾರೆ. ಅಂದರೆ ಎಳೆ ಮಕ್ಕಳಲ್ಲಿ ನಾವು ಏನು ಮಾಡ್ತೀವಿ, ಹಾಲೇ ತಾನೇ ಕೊಡೋದು, ಅದಕ್ಕೆ ಆಹಾರನೇ ಮುಖ್ಯವಾಗಿರೋಂಥದ್ದು ಹಾಲೇ. ಹಾಗಾಗಿ ಹಾಲು ಪೂರ್ತಿ ರೂಪವಾಗಿ ಪೂರ್ಣ ರೂಪವಾಗಿರೋಂಥ ಒಂದು ಆಹಾರ. ಎಲ್ಲ ಸುಮಾರು ಹದಿನೆಂಟು ಪೌಷ್ಟಿಕಾಂಶಗಳಿದೆ. ಇಪ್ಪತ್ತೆರಡು ಗುಣಗಳಲ್ಲಿ ಹದಿನೆಂಟು ಪೌಷ್ಟಿಕಾಂಶ ಹಾಲಲ್ಲಿದೆ. ಸೊ ಹಾಗಾಗಿ ಆಲ್ಮೋಸ್ಟ್ ಹಾಗಾಗಿ ನಾವು ಉಪವಾಸ ಮಾಡಿದಾಗ ಹಾಲು ಕುಡಿದ್ರೆ ಅದು ನಮ್ಗೆ ಎಷ್ಟು ಬೇಕೋ ಅಷ್ಟು ಪೌಷ್ಟಿಕಾಂಶ ನಮಗೆ ದೇಹದಲ್ಲಿ ನೀಡುತ್ತೆ, ನಮಗೆ ಸುಸ್ತು ಮಾಡಲ್ಲ. ಹಾಗಾಗಿ ಹಾಲು ತುಂಬ ಒಳ್ಳೆಯದು. ಇವಾಗ ಎಳೆ ಮಕ್ಕಳಿಗೆ ತಾಯಿ ಹಾಲು ತುಂಬ ಒಳ್ಳೆಯದು. ಸೊ ತಾಯಿ ಹಾಲು ಸಿಕ್ಕದೇನೆ ಇತ್ತು ಅಂತ ಹೇಳಿದ್ರೆ, ಅಥವಾ ಏನೇನೋ ನಾನಾ ಕಾರಣದಲ್ಲಿ ತಾಯಿಗೆ ಏನಾದರೂ ಕಾಯಿಲೆಗಳು ಬಂತು ಅಂತ ಹೇಳಿದ್ರೆ, ಆವಾಗ ಶಿಶುಗೆ ಹಸುವಿನ ಹಾಲು ಕೊಡ್ಬೋದು. ಹಸುವಿನ ಹಾಲು ಕೊಡ್ಬೇಕಾದ್ರೆ ಹೇಗೆ ಕೊಡಬೇಕಾಗತ್ತೆ? ಸೊ ಒಂದು ಭಾಗ ಹಾಲಿಗೆ ಒಂದು ಭಾಗ ನೀರು ಹಾಕಿ ಅದನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಅದನ್ನು ಬೇಕಾದ್ರೆ ಸಕ್ಕರೆ ಅಥವಾ ಸಕ್ಕರೆ ಹಾಕಿ ಅಥವಾ ಹಾಕದೇನೂ ಕುಡಿ ಕೊಡ್ಬೋದು. ಸೊ ಈ ರೀತಿ ಹಾಲು ಶಿಶುಗೆ ತುಂಬಾ ಒಳ್ಳೆಯದು. ಇವಾಗ ಹಸುವಿನ ಹಾಲು ನಾವು ಯಾವಾಗ ಯಾವಾಗ ಉಪಯೋಗಿಸ್ಕೋಬೇಕು? ಹಸುವಿನ ಹಾಲು ಇವಾಗ ಎಲ್ಲರೂ ಜಿಮ್ಗೆ, ಎಕ್ಸಸೈಸ್ಗೆ ಎಲ್ಲ ಹೋಗ್ಬಿಟ್ಟು ಬರ್ತಾರೆ. ಮನೆಗೆ ಬಂದು ಅಥವಾ ಹೆಂಗಸರು ಮನೆಗೆ ಬರ್ತಾರೆ, ಸುಸ್ತಾಗಿರ್ತಾರೆ, ಎಲ್ಲ ಬೆಳಗ್ಗೆ ಹೋಗಿ ಎಕ್ಸಸೈಸು ಮಾಡಬೇಕು, ಮಾಡ್ಕೊಂಡು ಮನೆಗೆ ಬರ್ತಾರೆ, ಸುಸ್ತಾಗಿರ್ತಾರೆ. ತಕ್ಷಣ ನನ್ನ ಸುಸ್ತು ಕಮ್ಮಿ ಆಗಬೇಕಪ್ಪ ಅಂತ ಹೇಳಿದ್ರೆ ಆವಾಗ ಏನು ಅಂತ ಹೇಳಿದ್ರೆ, ಹಾಲಿದೆಯಲ್ಲ, ಆ ಹಾಲನ್ನು ನಾವು ಮಜ್ಜಿಗೆ ಹೇಗೆ ಕಡಿತೀವೋ ಹಾಗೆ ಕಡಿಯೋ ಕೋಲಲ್ಲಿ ಅದನ್ನು ಕಡಿಬೇಕು. ಆವಾಗ ನೊರೆ ನೊರೆ ಥರ ಬರುತ್ತೆ ಹಾಲಲ್ಲಿ. ಇಂಥ ಹಾಲು ಕುಡಿದ್ರೆ ತಕ್ಷಣ ಇನ್ಸ್ಟಂಟ್ ಎನರ್ಜಿ ಕೊಡುತ್ತೆ ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳ್ತೀವಿ. ಸೊ ಈ ಥರ ಹಾಲು ತುಂಬ ಇವಾಗ ಸುಸ್ತಾಗಿ ಬಂದಿರೋದು ನನಗೆ, ಆಮೇಲೆ ಶುಕ್ರ ದೌರ್ಬಲ್ಯ, ಮಕ್ಕಳಿಗೆ ಪ್ರಯತ್ನ ಮಾಡ್ತಾ ಇರೋರು ಶುಕ್ರ ದೌರ್ಬಲ್ಯ ಇದೆ ಅಂತ ಹೇಳಿರೋರು ಕೂಡ ಇಂಥ ಹಾಲು ಕುಡಿಬೋದು. ಈ ಹಾಲು ಬೆಳಗ್ಗೆ ಕುಡಿದ್ರೆ ಇದಲ್ಲಿ ಏನು ಗುಣಗಳಿದ್ರೆ? ಸೊ ಬೆಳಗ್ಗೆ ಯಾರು ತುಂಬ ಮಸಲ್ಸ್ ಡೆವಲಪ್ ಆಗಬೇಕು ಅಂತ ಇರುತ್ತೋ ಅಂಥವರು ಬೆಳಗಿನ ಜಾವ ಹಾಲು ಕುಡಿಬೇಕಾಗತ್ತೆ. ಸೊ ಬೆಳಗ್ಗೆ ಹಾಲು ಕುಡಿಯೋದ್ರಿಂದ ಮಸಲ್ಸು ಚೆನ್ನಾಗಿ ಡೆವಲಪ್ ಆಗುತ್ತೆ, ನನಗೆ ದೇಹಕ್ಕೆ ಬಲ, ಬಲಪ್ರದಮ್ ಅಂತಾರೆ. ಸೊ ಬಲ ಕೂಡ ಕೊಡುತ್ತೆ.
ಮಧ್ಯಾಹ್ನ ಕುಡಿದ್ರೆ ಹಾಲು ಏನಾಗತ್ತೆ? ಮಧ್ಯಾಹ್ನ ಹೊತ್ತು ಹಾಲು ಕುಡಿದ್ರೆ ಯಾರ್ಯಾರಿಗೆ ಯೂರಿನರಿ ಕ್ಯಾಲ್ಕುಲೈ ಅಂದರೆ ಈ ಮೂತ್ರವಾಹ ಸ್ರೋತಸ್ಸಲ್ಲಿ ಕಲ್ಲು ಇದೆಲ್ಲ ಇರುತ್ತಲ್ಲ, ಕಲ್ಲು ಸ್ಟೋನ್ಸ್ ಇರುತ್ತಲ್ಲ, ಅಂಥವ್ರಿಗೆ ತುಂಬ ಒಳ್ಳೆಯದು ಅಂತ ಹೇಳಿ ಹೇಳ್ತೀವಿ. ಮತ್ತು ರಾತ್ರಿ ಹೊತ್ತು ಹಾಲು ಕುಡಿಯೋದ್ರಿಂದ ಕ್ಷಯದ ರೋಗಿ ಅವ್ರಿಗೆ, ಟ್ಯೂಬರ್ಕ್ಯುಲೋಸಿಸ್ ಇರೋವ್ರಿಗೆ, ಅಗ್ನಿಬಲ ಜಾಸ್ತಿ ಆಗಬೇಕು ಅಂತ ಹೇಳೋರ್ಗೆ, ಇಂಥವರು ರಾತ್ರಿ ಹೊತ್ತು ಶುಕ್ರ ದೌರ್ಬಲ್ಯ ಇರೋರ್ಗೆ, ಇಂಥವ್ರಿಗೆಲ್ಲ ಹಾಲು ರಾತ್ರಿ ಹೊತ್ತು ಕುಡಿಬೇಕು ಅಂತ ಹೇಳಿ ಹೇಳ್ತೀವಿ. ಇವಾಗ ಹಾಲು ಯಾವ ರೀತಿ ಕುಡಿಬೇಕು? ದಾರೋಷ್ಣ ಅಂಥೇಳಿ ಹೇಳ್ತಾರೆ, ಬಲಪ್ರದಮ್ ಅಂತ ಕೂಡ ಹೇಳ್ತಾರೆ ಅದಕ್ಕೆ. ದಾರೋಷ್ಣ ಅಂತ ಹೇಳಿದ್ರೆ ಆಗ್ತಾನೆ ತೆಗ್ದಿರಂಥ ಹಾಲು, ಹಸುವಿಂದ ತೆಗ್ದಿರಂಥ ಹಾಲು ತುಂಬ ಒಳ್ಳೇದು ಅದು. ಅಂದರೆ ಅದ್ರಲ್ಲಿ ಇನ್ನೂ ಬಿಸಿ ಬಿಸಿ ಅಂಶ ಇರುತ್ತೆ, ಸ್ವಲ್ಪ ಬೆಚ್ಚಗಿರುತ್ತೆ ಅದು. ಅಂಥ ಹಾಲು ಕುಡಿದ್ರೆ ಈ ಕ್ಷಯದ ತೊಂದರೆಗಳು ಇರೋರ್ಗಂತೂ ಇದು ತುಂಬ ಒಳ್ಳೆಯ ಔಷಧಿ. ಮತ್ತು ಕಾಮಲ, ಪಾಂಡು, ಕಾಮ್ ಕಾಮಿಲೆ ಅಂದರೆ ಜಾಂಡಿಸು, ಪಾಂಡು ಅಂದರೆ ರಕ್ತಹೀನತೆ. ಸೊ ಇಂಥ ತೊಂದರೆಗಳಲ್ಲೆಲ್ಲನೂ ದಾರೋಷ್ಣ ಹಾಲು ತುಂಬ ಒಳ್ಳೆಯದು. ಆಮೇಲೆ ಸ್ವಲ್ಪ ಆರಿದ ಮೇಲೆ ಅದು ಏನಾಗುತ್ತೆ ಅಂತ ಹೇಳಿದ್ರೆ ಅದು ಮಂದ ಆಗೋಗುತ್ತೆ ಹಾಲು. ಈ ಮಂದ ಹಾಲು ನಾವು ಸುಮಾರು ಒಂದು ಹತ್ತು ಗಂಟೆ ಸ್ಟೋರ್ ಮಾಡ್ಬೋದು, ಪರ ಇಲ್ಲ. ಆದರೆ ಅದು ಕುಡಿಯೋದ್ರಿಂದ ದೇಹಕ್ಕೆ ಮಂದ ಜಾಸ್ತಿ, ಕಫ ಜಾಸ್ತಿ ಉಂಟಾಗತ್ತೆ. ಕಾಯಿಸಿರಂಥ ಹಾಲು ಏನಿರುತ್ತೆ ಇದು ಸುಮಾರು ಇಪ್ಪತ್ತು ಗಂಟೆವರೆಗೂ ನಾವು ಸ್ಟೇಬಲ್ ಆಗಿ ಇಡ್ಬೋದು. ಸೊ ಇದು ಈ ಕಾಯಿಸಿರಂಥ ಹಾಲು ವಾತದ ಕಾಯಿಲೆಗಳು ಮತ್ತು ಕಫದ ಕಾಯಿಲೆಗಳಿಗೆ ಕಮ್ಮಿ ಆಗೋಕ್ಕೆ ಅಂತ ಕೊಡ್ತೀವಿ. ಕಾಯಿಸಿ ಆರಿಂತ ಹಾಲಿರುತ್ತಲ್ಲ, ಇದು ಪಿತ್ತದ ತೊಂದರೆಗಳಲ್ಲಿ ಅದು ತುಂಬ ಹಿತ ಮಾಡುತ್ತೆ. ಸೊ ಉರಿ ಮೂತ್ರ ಇರೋದು ಮತ್ತು ಪಿತ್ತದ ಯಾವ್ಯಾವ ತೊಂದರೆಗಳಿರುತ್ತೋ ಈ ತೊಂದರೆ ಪ್ರವಾಹಿಕ ಇಂಥದಕ್ಕೆಲ್ಲನೂ ನಾವು ಕಾಯಿಸಿ ಆರಿಂಥ ಹಾಲು ಕೊಡ್ತೀವಿ. ಸೊ ಮೊದಲನೇ ದಿನ ಹಾಲು ಮಾರನೇ ದಿನ ಬೆಳಗ್ಗೆ ಸ್ಟೇಬಲ್ ಆಗಿತ್ತು ಅಂದರೆ ಅದನ್ನು ಕೂಡ ನಾವು ಉಪಯೋಗಿಸ್ಕೋಬೋದು. ಸೊ ಹಾಲು ಯಾರ್ಯಾರು ತಗೋಬಾರ್ದು? ಸೊ ಹಾಲು ಕಫದ ಕಾಯಿಲೆ, ದಮ್ಮು ಕೆಮ್ಮು ಇದೆಲ್ಲ ಇರುತ್ತಲ್ಲ ತುಂಬ ಇರೋರು ಅಂಥವರು ಕಾ ಹಾಲು ಹಾಗೆ ಕುಡಿಬಾರ್ದು. ಬೇಕಾದ್ರೆ ಅದಕ್ಕೆ ನಾವು ಅರಿಶಿನ ಅಥವಾ ಮೆಣಸು ಇದನ್ನೆಲ್ಲ ಹಾಕಿ ನಾವು ಕೊಡ್ಬೋದು. ತಲೆ ಸುತ್ತಿರೋರ್ಗೆ ಹಾಲು ತುಂಬ ಒಳ್ಳೆಯದು. ಮತ್ತು ಉರಿ ಮೂತ್ರ ಇರೋರ್ಗೆ, ಸೊ ಉರಿ ಮೂತ್ರ ಇರೋರ್ಗೆ ಹಾಲಲ್ಲಿ ಕಲ್ಸಕ್ಕರೆ ಪುಡಿ ಹಾಕಿ ನಾವು ಕೊಡಬೇಕಾಗತ್ತೆ. ಹೊಸ ಜ್ವರದಲ್ಲಿ ಯಾವಾಗಲೂ ಹಾಲು ಕೊಡಬಾರ್ದು. ಹೊಸ ಜ್ವರದಲ್ಲಿ ಹಾಲು ಒಳ್ಳೆ ವಿಷದ ಥರ ಕೆಲಸ ಮಾಡುತ್ತೆ. ಹಾಗಾಗಿ ಹೊಸ ಜ್ವರ ಬಂದಾಗ ಹಾಲು ಕೊಡಬಾರ್ದು. ಬಟ್ ತಾಯಿ ಹಾಲು ಎಳೆ ಮಕ್ಕಳಿಗೆ ಕೊಡ್ಬೋದು.
ಹೊಸ ಜ್ವರದಲ್ಲಿ ಕೊಡದೆ ಈ ಹಳೆ ಜೀರ್ಣವಾಗಿರೋಂಥ ಜ್ವರ ಇರುತ್ತಲ್ಲ, ಟೈಫಾಯ್ಡು ಮತ್ತು ವಿಷಮ ಜ್ವರ ಅಂತ ಹೇಳ್ತಾರೆ. ಸೊ ಸ್ವಲ್ಪ ದಿನ ಆದಮೇಲೆ ಹಾಲು ಒಳ್ಳೆ ಅಮೃತದ ಥರ ಕೆಲಸ ಮಾಡುತ್ತೆ. ಹಾಗಾಗಿ ಅವರು ಯಾವ ರೀತಿಯೂ ಆಹಾರ ತಗೊಳ್ಳದೇ ಇದ್ರೂ ಪರ ಇಲ್ಲ, ಆವಾಗ ಅವ್ರಿಗೆ ಹಾಲನ್ನು ನಾವು ಕೊಡ್ಬೋದು. ಅದು ಜೀರ್ಣ ಜ್ವರದಲ್ಲಿ ಹಾಲು ತುಂಬ ಒಳ್ಳೆ ಅಮೃತದ ಥರ ನಾವು ಇದು ಕೆಲಸ ಮಾಡುತ್ತೆ. ಹಾಲು ಹಾಲಿನ ಕೆನೆ ಸಮೇತ ಹಾಲು ಕುಡಿದ್ರೆ ಪಿತ್ತ ಮತ್ತು ರಕ್ತದ ತೊಂದರೆಗಳಲ್ಲಿ ಇದು ತುಂಬ ಒಳ್ಳೆಯದು. ಹಾಗಾಗಿ ಶುಕ್ರ ದೌರ್ಬಲ್ಯ ಇರೋರಿಗೆ ಮತ್ತು ಮಕ್ಕಳು ಬೇಕು ಅಂತ ಹೇಳಿರೋರು ಕೂಡ ಗಂಡ ಹೆಂಡತಿ ಇಂಥ ಹಾಲು ಹಾಲಿನ ಕೆನೆ ಸಮೇತ ಸಕ್ಕರೆ ಹಾಕಿ ಕುಡಿಬೋದು.